ಇದೇನೆ ಬಿಡು. Thank you, thank you, thank you so much. ಹೈಡಲ್ಲಿ ಯಾರು ಇರಬೇಡಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ ಪ್ಲೀಸ್. ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ ಫ್ರೆಂಡ್ಸ್. ಬಾಯ್ ಸಿಸ್ಟರ್, ಊಟ ಹಾಕ್ಕೊಡ್ಬೇಕು. ಹಾಂ, okay okay Yashaswini sister, okay, thank you so much. Bye sister, thank you ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಐಡಲ್ ಯಾರು ಇರಬೇಡಿ ಫ್ರೆಂಡ್ಸ್, ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ ಫ್ರೆಂಡ್ಸ್, ಬನ್ನಿ. Thank you, thank you so much. ಹೈಡಲ್ಲಿ idle ಇದ್ದೀರಲ್ಲ ಫ್ರೆಂಡ್ಸ್, ಬನ್ನಿ ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. Thank you, thank you so much. ಯಾರದು? Thank you, thank you. Kitchen brother, hi brother, welcome welcome ಲೈವ್ಗೆ. Thank you so much ಲೈವಿಗೆ ಬಂದಿದ್ದಕ್ಕೆ. ಊಟ ಆಯ್ತಾ? ಹಾಂ ಆಯಿತು ಕಿಚನ್ ಅಣ್ಣ, ಆಯಿತು. ನಿಮ್ದಾಯ್ತಾ? ಏನು ಊಟ ಮಾಡಿದ್ರಿ? ನಾನೇ ಲೈಕ್ ಕೊಟ್ಟಿದ್ದು. Thank you, thank you so much. ಊಟ ಆಯ್ತಣ್ಣ? ಏನು ಊಟ ಮಾಡಿದ್ರಿ? ದಿನೇಶ್ ಅಣ್ಣ, ಏನು ಊಟ? Thank you, thank you, thank you so much. ಆಯಿತು ಸೀಸ್, ಮುದ್ದೆ ಊಟ, ಫಿಶ್ಶು ಅಂತಿದ್ದಾರೆ. ಓಕೆ ಓಕೆ, thank you. ನಿಮ್ಮದು ಆಯ್ತಾ ಸಿಸ್? ಹಾಂ ಆಯಿತು, ಊಟ ಆಯಿತು ಅಣ್ಣ, ಇವಾಗ ತಾನೇ ಆಯಿತು, ಜಸ್ಟ್ ಊಟ ಮಾಡ್ಕೊಂಡೆ ಬಂದೆ. Soumya sister like done, thank you Soumya sister, thank you so much. Super super, like done, thank you. ಇವತ್ತು ಇಬ್ಬರು ಮಿಸ್ಸಿಂಗು, ಯಾರು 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 ಕಿಚನ್ ಬ್ರದರ್, ಯಾರು missing? Soumya sister thank you. Hi doctor ಅಂತಿದ್ದಾರೆ. ಎಸ್ ಎಸ್ ಅಂತಿದ್ದಾರೆ ಸೌಮ್ಯ ಸಿಸ್ಟರು. ಯಾರು ಮಿಸ್ಸಿಂಗು ಕಿಚನ್ ಅಣ್ಣ? ಡಾಕ್ಟರ್ ಸಿಸ್ ಏನು ಗೊತ್ತಾ ಅಂತಿದ್ದಾರೆ.
Latha vlogs missing, Latha vlogs missing ಯಾರಿಗೆ ಲೈವಿಗ? ಓಕೆ ಓಕೆ, ನಾಳೆ ಬರ್ತಾರೆ ಬಿಡಿ, ಟೆನ್ಷನ್ ತಗೋಬೇಡಿ. ಇವತ್ತೆಲ್ಲ ಲೈವ್ ಮಾಡ್ಕೊಂಡೆ ಕುಂತಿದ್ದೀನಿ ಕಿಚನ್ ಅಣ್ಣ. ಮಧ್ಯಾಹ್ನ ಸ್ವಲ್ಪ ಹೊತ್ತು ಎಲ್ರಿಗೂ ಸಪೋರ್ಟ್ ಮಾಡಿದೆ ಅಷ್ಟೇ. ಅವಾಗ ನೋಡಿದೆ ನಿಮ್ಮ ಲೈವ್ ಇರಲಿಲ್ಲ ಅವಾಗ. ವೈಟಿ ಏನು ಮಾಡಿದ್ರು ಡಬ್ಲ್ಯೂ ಎಚ್ ಆಗ್ತಿಲ್ಲ. ಅದಕ್ಕೆ ನಾನು ಕೂಡ ಬರೀ ಲೈವಲ್ಲೇ ಇದ್ದೀನಿ ಇವತ್ತು ಬೆಳಗ್ಗೆಯಿಂದ. ಕಿಚನ್ ಅಣ್ಣ ಪ್ರಾಮಿಸು, ಸುಳ್ಳಲ್ಲ, ಬೆಳಗ್ಗೆಯಿಂದನೂ ಮೂರು ಸಲ ಮಾಡಿದ್ದೀನಿ ಲೈವ್ನ. ಎರಡೆರಡು ಅವರ್ ಮಾಡಿದ್ರೂ ಸಾಕಾಗ್ತಿಲ್ಲ, ವಾಚ್ ಅವರ್ ಬರ್ತಾ ಇಲ್ಲ. ಅಯ್ಯೋ ಪಾಪ ಅಂತಿದ್ದಾರೆ. ಹ್ಞೂ ಅಣ್ಣ, ಎರಡೆರಡು ಸಲ ನೆಟ್ಟಲ್ಲಿ ಹಾಕಿಸ್ಕೊಂಡು ಎರಡೆರಡು ಸಲ ಮಾಡ್ತಾ ಇದ್ದೀನಿ, ಏನು ಮಾಡೋದು. ಇದು ಮೂರನೇ ಸಲ live. Thank you Soumya sister, thank you so much, thank you thank you. ಅಯ್ಯೋ ಅಕ್ಕೋ, ನೀನು ಒಂದು ಮೂವತ್ತೈದಕ್ಕೆ ಮೂರುವರೆ ವರೆಗೂ ಬಿಡಿ ಅಂತಿದ್ದಾರೆ. ಹಾಂ, ಒಂದು ಮೂವತ್ತೈದು ಮೂರು ಗಂಟೆವರೆಗೂ ಬಿಡಬೇಕಾ? ಬೇಡವಾ ಮಾಡೋದ ಟೈಮಲ್ಲಿ? ನೀವು ಮಾಡ್ತೀರಾ ಅಂತನಾ? Thank you thank you Soumya sister, thank you so much. ಆ ಟೈಮಲ್ಲೇ ಮಾಡಿದ್ದೆ ಅನಿಸುತ್ತೆ ನಾನು, ಬೆಳಗ್ಗೆ ಒಂದ್ಸಲ ಮಧ್ಯಾಹ್ನ ಒಂದ್ಸಲಿ ಮಾಡಿದ್ದೀನಿ ಅನಿಸುತ್ತೆ. ಇಲ್ಲ ಆ ಟೈಮಲ್ಲೇ ಮಾಡಿರ್ತೀನಿ, ಇಲ್ಲ ಸಂಜೆ ಮಾಡಿರ್ತೀನಿ, ಮಣ್ಣು ಸಂಜೆ ಒಂದ್ಸಲ ಮಾಡಿದ್ದೆ. Doctor sis Y T W H ಮಾಡೋದು ಹೇಗೆ ಹೇಳಿ ಅಂತಿದ್ದಾರೆ. ಇನ್ಮೇಲಿಂದ ದಿನೇಶ್ ಬ್ರದರ್ ಬಂದಷ್ಟು ಜನ ಬರಲಿ, ಸುಮ್ಮನೆ ಲೈವ್ ಮಾಡ್ತಿರೋದೆ ಆನ್ ಮಾಡಿ ಬಿಟ್ಬಿಡ್ತೀನಿ ಅಷ್ಟೇ. ನಿಮಗೆ ಒಂದು ಸೊಲ್ಯೂಷನ್ ಕೊಡಿ, ನಮಗೆ ಒಂದು ಸೊಲ್ಯೂಷನ್ ಕೊಡಿ ಡಾಕ್ಟರ್ ಅಂತಿದ್ದಾರೆ. ಹಾಂ, ಡಾಕ್ಟರ್ಗೆ ಇವಾಗ ಚೆನ್ನಾಗಿ ಹೋಗ್ತಾ ಇದ್ದಾರೆ, ಪೇಷಂಟ್ಗಳು ಚೆನ್ನಾಗಿ ಚೆನ್ನಾಗಿ ಸಪೋರ್ಟ್ ಮಾಡಿ.